ಆತ್ಮಜ್ಞಾನ ಯೋಗಿ ಜೈ ಗುರು ರಾಮನಾಥೇಶ್ವರ ಗುರೂಜಿ. ಆತ್ಮಜ್ಞಾನದ ದೀಪ. ರಾಮನಾಥೇಶ್ವರ ಗುರೂಜಿಯವರು ಆಧ್ಯಾತ್ಮಿಕ ಜಗತ್ತಿನಲ್ಲಿ ಅನೇಕ ಅನುಯಾಯಿಗಳನ್ನು ಹೊಂದಿದ್ದು, ಗುರೂಜಿಯವರ ಆಳವಾದ ಆಧ್ಯಾತ್ಮಿಕ ಜ್ಞಾನವನ್ನು ಪ್ರತಿಬಿಂಬಿಸುತ್ತದೆ. ಅವರ ಬೋಧನೆಗಳು ಆತ್ಮಾನುಸಂಧಾನ, ಸತ್ಯದ ಅನ್ವೇಷಣೆ ಮತ್ತು ಜೀವನದ ಸರಳತೆಯತ್ತ ನಮ್ಮನ್ನು ಕೊಂಡೊಯ್ಯುತ್ತವೆ. ಕವನದಿಂದ ಅರ್ಥವಾಗುವ ಮುಖ್ಯ ತತ್ವಗಳು. ಆತ್ಮಜ್ಞಾನ, ಸ್ವತಃ ತಮ್ಮನ್ನು ತಾವು ಅರಿಯುವುದು ಅವರ ಬೋಧನೆಯ ಕೇಂದ್ರಬಿಂದು. ಸತ್ಯದ ಅನ್ವೇಷಣೆ, ಜೀವನದ ಸತ್ಯವನ್ನು ಅರಿಯುವುದು ಅವರ ಬೋಧನೆಯ ಮತ್ತೊಂದು ಮುಖ್ಯ ಅಂಶ. ಜೀವನದ ಸರಳತೆ, ಜೀವನವನ್ನು ಸಂಕೀರ್ಣಗೊಳಿಸದೆ ಸರಳವಾಗಿ ಬದುಕುವಂತೆ ಬೋಧಿಸಿದರು. ರಾಮನಾಥೇಶ್ವರ ಗುರೂಜಿಯವರ ಇತರ ಪ್ರಮುಖ ತತ್ವಗಳು. ಕರ್ಮಫಲ, ಪ್ರತಿ ಕರ್ಮಕ್ಕೂ ಒಂದು ಫಲವಿದೆ ಎಂಬ ನಂಬಿಕೆ. ಸತ್ಸಂಗ, ಸಂತರ ಸಂಗತಿಯಲ್ಲಿರುವುದು. ಸಂಸಾರ ಮತ್ತು ಸನ್ಯಾಸ ಎರಡನ್ನೂ ಸಮತೋಲನದಿಂದ ನೋಡುವುದು. ಯೋಗ, ದೇಹ ಮತ್ತು ಮನವನ್ನು ನಿಯಂತ್ರಿಸುವ ವಿಧಾನ. ರಾಮನಾಥೇಶ್ವರ ಗುರೂಜಿಯವರ ಭ್ರಾಂತ ಮತ್ತು ಆಳವಾದ ಜ್ಞಾನವನ್ನು ಪ್ರತಿಬಿಂಬಿಸುತ್ತದೆ. ರಾಮನಾಥೇಶ್ವರ ಗುರೂಜಿಯವರ ಬೋಧನೆಗಳ ಮಹತ್ವ. ರಾಮನಾಥೇಶ್ವರ ಗುರೂಜಿಯವರ ಬೋಧನೆಗಳು ಆಧುನಿಕ ಜಗತ್ತಿನಲ್ಲಿ ಅನೇಕರಿಗೆ ಸ್ಫೂರ್ತಿಯಾಗಿದೆ. ಅವರ ತತ್ವಗಳು ನಮಗೆ ಒತ್ತಿ ಹೇಳುವ ಕೆಲವು ವಿಷಯಗಳು. ಆಂತರಿಕ ಶಾಂತಿ, ಆಧುನಿಕ ಜೀವನದಲ್ಲಿ ನಾವು ಎದುರಿಸುವ ಒತ್ತಡ ಮತ್ತು ಚಂಚಲತೆಯಿಂದ ದೂರವಿರಿಸಿ ಆಂತರಿಕ ಶಾಂತಿಯನ್ನು ಕಂಡುಕೊಳ್ಳಲು ಸಹಾಯ ಮಾಡುತ್ತದೆ. ಜೀವನದ ಉದ್ದೇಶ, ಜೀವನದ ನಿಜವಾದ ಉದ್ದೇಶವನ್ನು ಅರಿಯಲು ಮತ್ತು ಅದರತ್ತ ಕೆಲಸ ಮಾಡಲು ಪ್ರೇರೇಪಿಸುತ್ತದೆ. ಮಾನವೀಯ ಮೌಲ್ಯಗಳು, ಕರುಣೆ, ಸಹಾನುಭೂತಿ ಮತ್ತು ಸಹಕಾರದಂತಹ ಮಾನವೀಯ ಮೌಲ್ಯಗಳನ್ನು ಬೆಳೆಸಿಕೊಳ್ಳಲು ಪ್ರೋತ್ಸಾಹಿಸುತ್ತದೆ. ನೀವು ರಾಮನಾಥೇಶ್ವರ ಗುರೂಜಿಯವರ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಲು ಬಯಸಿದರೆ, ಜೈ ಗುರು ರಾಮನಾಥೇಶ್ವರ, ಭಕ್ತಿ ಮತ್ತು ಆಧ್ಯಾತ್ಮದ ಸಂಗಮ. ಆತ್ಮಜ್ಞಾನ ಮತ್ತು ರಾಮನಾಥೇಶ್ವರ. ಕೆಲವು ಆಧುನಿಕ ಯೋಗ ಮತ್ತು ಆಧ್ಯಾತ್ಮಿಕ ಗುರುಗಳು ತಮ್ಮ ಶಿಷ್ಯರಿಗೆ ಪ್ರೇರಣೆ ನೀಡಲು ರಾಮನಾಥೇಶ್ವರ ಎಂಬ ಹೆಸರನ್ನು ಬಳಸುತ್ತಾರೆ. ಈ ಸಂದರ್ಭದಲ್ಲಿ ಈ ಹೆಸರು ಆತ್ಮಜ್ಞಾನದ ಮಾರ್ಗದರ್ಶಿಯಾಗಿ ಮತ್ತು ಆಧ್ಯಾತ್ಮಿಕ ಗುರುವಾಗಿ ಕಾರ್ಯನಿರ್ವಹಿಸುವ ವ್ಯಕ್ತಿಯನ್ನು ಸೂಚಿಸುತ್ತದೆ. ಮನಸ್ಸಿನ ಶಾಂತಿ, ದೇವರ ದರ್ಶನದಿಂದ ಮನಸ್ಸಿಗೆ ಶಾಂತಿ ಸಿಗುತ್ತದೆ. ಧ್ಯಾನ, ದೇವರ ಮೇಲೆ ಕೇಂದ್ರೀಕರಿಸಿ ಧ್ಯಾನ ಮಾಡುವುದು. ರಾಮನಾಥೇಶ್ವರನ ಆಶೀರ್ವಾದ ಎಲ್ಲರಿಗೂ ಸಿಗಲಿ.